ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪೂಜಾ ಹೆಗಡೆ. ಇವತ್ತು ನಾನು ನಿಮಗೆ ಮತ್ತೆ ಕೋಂಬೋ ಆಫರ್ ಸಾರಿಯಲ್ಲಿ ಬಂದಿದ್ದೀನಿ. ಏನಂತಂದ್ರೆ ಯಾವುದೇ ಎರಡು ಸಾರಿಯನ್ನು ನೀವು ಇವತ್ತು ತಗೊಂಡ್ರೆ 800 ರುಪೀಸ್ ಆಗಿರುತ್ತೆ. ಅಂದರೆ 800 ರೂಪಾಯಿಗೆ ಎರಡು ಸಾರಿಯನ್ನು ಕೊಡ್ತಾ ಇದ್ದೀವಿ ನಮ್ಮ Hegde collections. ಈಗ ನಾನು ವೇರ್ ಮಾಡಿದ್ದೀನಲ್ಲ, ಇದು ಕೂಡ ಸೇಮ್ ಮಟೀರಿಯಲ್ ಆಗಿರುತ್ತೆ. ಈಗ ನಿಮಗೆ ಗ್ಯಾಲಾಕ್ಸಿ ಸಿಲ್ಕಲ್ಲಿ ಕೊಡ್ತಾ ಇದ್ದೀನಿ. So Galaxy silk material full shining ಆಗಿರುತ್ತೆ. ಹಾಗೆ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಇದರ ಪಲ್ಲು ನಿಮಗೆ ಈ ಥರ ಬಂದಿರುತ್ತೆ ನೋಡಿ. ಹಾಗೆ ಇದರ ಬ್ಲೌಸು ನಿಮಗೆ ಈ ಥರ ಬ್ಲೌಸ್ ಪೀಸ್ ಬರುತ್ತೆ. ಇವಾಗ ಬಾರ್ಡರ್ಗೆ ಬಂದಿದೆ ಅಲ್ಲ, ಸೊ ಈ ಥರ ಡಿಸೈನ್ ಬ್ಲೌಸ್ ಪೀಸ್ ಇರುತ್ತೆ. ಇದರಲ್ಲಿ ಯಾವ್ಯಾವ ಕಲರ್ ಅವೈಲೇಬಲ್ ಇದೆ ಅಂತ ನೋಡೋಣ. ಯಾವುದೇ ಎರಡು ಸಾರಿನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, 800 ರುಪೀಸ್ ಆಗಿರುತ್ತೆ. ತೋರಿಸ್ತಾ ಹೋಗ್ತೀನಿ. ಪ್ಲೇನಲ್ಲೂ ಇದೆ, ಹಾಗೆ ಡಿಜಿಟಲ್ ಪ್ರಿಂಟಲ್ಲೂ ಇದೆ ನೋಡಿ. ಬೇಕಿದ್ದವರು ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಳ್ಳಿ. ತುಂಬ ಇದೆ, 30ಕ್ಕೂ ಹೆಚ್ಚು ಸಾರಿ ಇದೆ. ಯಾವುದೇ ಎರಡು ತಗೊಳ್ಳಿ 800. ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಡಿಸೈನ್ಸಲ್ಲಿದೆ ನೋಡಿ. ಇದೆಲ್ಲ ಟೀಚರ್ಸಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ನೀವು ದೀಪಾವಳಿ ಹಬ್ಬಕ್ಕೆ ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು, ವರ್ಕರ್ಸಿಗೆ ಗಿಫ್ಟ್ ಮಾಡಬೇಕು, ಆ ಥರ ಎಲ್ಲ ಇದ್ದರೆ ನೀವು ಇದನ್ನು ಚೂಸ್ ಮಾಡ್ಬೋದು. ರೇಟ್ ವೈಸ್ ಕೂಡ ನಿಮಗೆ ಕಡಿಮೆ ಇದೆ. ಹಾಗೆ ನೋಡೋಕ್ಕೂ ಕೂಡ ಅಂದರೆ ನಿಮ್ಗೆ ಒಳ್ಳೆ ಮಟೀರಿಯಲ್ ಕೊಟ್ಟಂಗೂ ಆಗತ್ತೆ ನೋಡಿ. 800ಗೆ 2, ಬೈ ಎನಿ ಸಾರಿ 800ಗೆ 2. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ, ಇಂಗ್ಲೀಷ್ ಕಲರ್ ಅಂತ ಹೇಳ್ತಾರೆ. ಸೊ ಇದೆಲ್ಲ ಈಸಿ ಮೇಂಟೆನೆನ್ಸ್ ಸಾರಿಗಳಾಗಿರುತ್ತೆ. ನೀವು ವಾಷಿಂಗ್ ಮಷೀನಲ್ಲೂ ವಾಶ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಪ್ಲಸ್ ಪಾಯಿಂಟ್ ಅಂದರೆ ಶೈನಿಂಗ್ ಇರುತ್ತೆ ಮಟೀರಿಯಲ್. ಹಾಗೆ ಟ್ರಾನ್ಸ್ಪರೆಂಟ್ ಕೂಡ ಇರಲ್ಲ. ತುಂಬ ಜನ ಶಿಫೋನ್ ಎಲ್ಲ ಟ್ರಾನ್ಸ್ಪರೆಂಟ್ ಅಂತ ಹೇಳ್ತೀರಲ್ವಾ, ಸೊ ಇದು ಟ್ರಾನ್ಸ್ಪರೆಂಟ್ ಕೂಡ ಇರಲ್ಲ, ಸಾಫ್ಟ್ ಮಟೀರಿಯಲ್ ಆಗಿರುತ್ತೆ. ಇದೊಂದು ಬೇರೆ ಮಟೀರಿಯಲು, ಬಟ್ ಇದು ಕೂಡ ಅದೇ ರೇಟ್ಗೆ ಕೊಡ್ತಾ ಇದ್ದೀವಿ ನಾವು. 800ಗೆ ಎರಡು ಸಾರಿ, 800ಗೆ ಎರಡು ಸಾರಿ. ಯಾರಾದರೂ 10ಕ್ಕಿಂತ ಜಾಸ್ತಿ ಪೀಸ್ ತಗೊಳ್ತೀರಾ ಅಂದರೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಇಲ್ಲ ಅಂದರೆ 800ಗೆ 2 ಸಾರಿ. ಇಲ್ಲ ನಮ್ಗೆ ಒಂದೇ ಪೀಸ್ ಬೇಕು ಅನ್ನೋರಿಗೆ 500 ರುಪೀಸ್ ಆಗಿರುತ್ತೆ ನೋಡಿ. ಈಗ ನಾನು ವೇರ್ ಮಾಡಿದ್ದೀನಲ್ಲ ಅದೇ ಥರದಲ್ಲಿ ಪರ್ಪಲ್ ಬಂದಿದೆ. 800ಗೆ 2 ಸಾರೀಸ್ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಡಿಸೈನು. ಸೊ ಶೈನಿಂಗ್ ಆಗಿರೋದ್ರಿಂದ ನಿಮಗೆ ರಿಚ್ ಲುಕ್ ಕೊಡುತ್ತೆ. ನಾನು ವೇರ್ ಮಾಡಿದ್ದೀನಲ್ಲ ಸೇಮ್ ಸಾರಿನೇ, ಸೇಮ್ ಮಟೀರಿಯಲ್ಲೇ ಆಗಿರುತ್ತೆ. ಓಕೆ, ನೆಕ್ಸ್ಟು ನಿಮಗೆ ಡಿಜಿಟಲ್ ಪ್ರಿಂಟಲ್ಲಿದೆ. ಬೇಗ ಬೇಗ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಮಗೆ ಫೋಟೋ ಕಳಿಸೋದು ಕಷ್ಟ ಆಗುತ್ತೆ. ನಾನು ಹೇಳ್ತಾ ಇರ್ತೀನಿ, ಆದರೂ ಫೋಟೋ ಕಳಿಸಿ ಅಂತ ಕೇಳ್ತೀರಾ. ನನಗೂ ಅರ್ಥ ಆಗುತ್ತೆ ಪಾಪ, ನಿಮ್ಮ ಫೋಟೋ ನೋಡಿದ್ರೇ ಅದು ಬೇರೆ ಥರ ಅನಿಸುತ್ತೆ ನಿಮಗೆ. ಬಟ್ ನಮ್ಮ ಫೋಟೋ ತೆಗಿಯೋಕ್ಕೆ, ನಾವು ಫೋಟೋ ತೆಗಿಯೋ ತನಕನೇ ಅದನ್ನು ಬೇರೆ ಯಾರೋ ಬುಕ್ ಮಾಡಿ ಇಟ್ಕೊಂಡಿರ್ತಾರೆ. ಅವಾಗ ನಾನು ಏನು ಮಾಡೋಕ್ಕಾಗತ್ತೆ ಅಲ್ವಾ? ನೋಡಿ, ಇದು ಮರೂನ್ಗೆ ಈ ಕಲರ್ ಇದೆ. ಒಂದಕ್ಕಿಂತ ಒಂದು ಚೆನ್ನಾಗಿರೋ ಕಲರ್ಸ್ ಇದೆ.
ನೋಡಿ, ಚಾಕ್ಲೇಟ್ ಕಲರ್, ಡಾರ್ಕ್ ಬ್ಲೂ, ಆಮೇಲೆ ಪ್ರಿಂಟಲ್ಲಿದೆ. ಯಾರೆಲ್ಲ ಏನಾದರೂ ಅಮ್ಮನಿಗೆ ಸಾರಿ ಕೊಡಿಸ್ಬೇಕು, ಯಾರದ್ದಾದರೂ ಅಮ್ಮ, ಅಕ್ಕ, ಅತ್ತಿಗೆ ಈ ಥರದವರು ಮನೇಲಿ ಸಾರಿ ಉಡ್ತಾರೆ ಅಂದರೆ ಈ ಥರ ಸಾರಿಗಳನ್ನ ನೀವು ಗಿಫ್ಟಾಗಿ ಕೊಡ್ಬೋದು. ತುಂಬ ಇಷ್ಟಪಡ್ತಾರೆ. ನೀವು ಅವ್ರಿಗೆ 3000, 4000 ಸಾರಿ ಕೊಡೋದ್ಕಿಂತ ಈ ಥರ ಸಾರಿ ಕೊಟ್ಟರೆ ಅಮ್ಮಂದಿರ ಏಜ್ ಅವರಿಗೆಲ್ಲ ತುಂಬ ಇಷ್ಟ ಆಗತ್ತೆ. ನೋಡಿ, ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್. ಇದು ನೋಡಿ, ಈ ಥರ ಬಾಂಧನಿ ಡಿಸೈನ್ ಬಂದಿದೆ ಕೆಳಗಡೆ. ನೋಡಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ಎಷ್ಟು ಸಾರಿ ಇದೆ ನೋಡಿ. ನೀವು ಖಾಲಿ ಆಯ್ತಾ ಸ್ಟಾಕು ಅಂತ ಕಂಪ್ಲೇಂಟೇ ಮಾಡಬಾರ್ದು. ಅಷ್ಟು ಸ್ಟಾಕ್ ಇಟ್ಕೊಂಡು ವಿಡಿಯೋ ಮಾಡ್ತೀನಿ ಇವಾಗ. ಇಲ್ಲ ಅಂದರೆ 10 ಪೀಸ್ ಎಲ್ಲ ಇಟ್ಕೊಂಡ್ರೆ ನೀವು ಇಲ್ಲ ಯಾಕೆ ಇಷ್ಟೇ ಇಟ್ಕೊಂಡು ವಿಡಿಯೋ ಮಾಡ್ತೀರಾ, ನಾವು ಕೇಳೋದ್ರೊಳಗೆ ಬುಕ್ ಆಗಿಬಿಡುತ್ತೆ ಅಂತ ಹೇಳ್ತೀರಲ್ವ. ಸೊ ನಿಮಗೋಸ್ಕರ ನಾನು ಜಾಸ್ತಿ ಸ್ಟಾಕ್ ತರಿಸಿ ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟಿಂದನೇ ನನಗೆ ಇಷ್ಟೊಂದು ಸ್ಟಾಕನ್ನು ತರಿಸೋ ಒಂದು ಕಾನ್ಫಿಡೆನ್ಸ್ ಬರ್ತಾ ಇದೆ. ಇಲ್ಲಾಂದರೆ ಮೊದಲೆಲ್ಲ ನಾವು ಅನ್ಕೋತಿದ್ವಿ ನಮ್ಮ ಮಟೀರಿಯಲ್ ಇಷ್ಟಪಡ್ತಾರೋ ಇಲ್ವೋ, ಅವ್ರು ತಗೊಳ್ತಾರೋ ಇಲ್ವೋ ಅನ್ನೋ ಒಂದು ಆ ಕಾನ್ಫಿಡೆನ್ಸ್ ಇರಲಿಲ್ಲ. ಬಟ್ ನೀವು ಕೊಟ್ಟ ಪ್ರೀತಿ, ಈ ನಂಬಿಕೆ ಇದರಿಂದ ಸೊ ನಮಗೆ ಇವಾಗ 10 ಸಾರಿ ತರಿಸುವಲ್ಲಿ ನಾವು 100 ಸಾರಿ ತರ್ಸೋಕ್ಕೂ ನಾವು ರೆಡಿ ಆಗಿದ್ದೀವಿ. ಅಂದರೆ ಅಷ್ಟು ಕಾನ್ಫಿಡೆನ್ಸ್ ನೀವು ಕೊಟ್ಟಿದ್ದೀರಾ. ಸೊ ಅದಕ್ಕೆಲ್ಲ thank you so much. ಇದೇ ಥರ ಸಪೋರ್ಟ್ ಮಾಡಿ. ಸೊ ನಿಮ್ಮ ಒಂದು ನಂಬಿಕೆನ ಖಂಡಿತ ಉಳಿಸ್ಕೊಳ್ತೀವಿ. ಯಾವುದಾದ್ರೂ ಒಂದು ಮಟೀರಿಯಲಲ್ಲಿ ಫೀಡ್ಬ್ಯಾಕ್ ನಮಗೆ ಚೆನ್ನಾಗಿ ಬಂದಿಲ್ಲ ಅಂದರೆ ನೆಕ್ಸ್ಟ್ ಆ ಮಟೀರಿಯಲ್ನ ನಾವು ರೀಸ್ಟಾಕೇ ಮಾಡಿಸಲ್ಲ. ಸೊ ಇದೆಲ್ಲ ನಾವು ಯಾಕೆ ಇಷ್ಟೊಂದು ರೀಸ್ಟಾಕ್ ಮಾಡಿದ್ದೀವಿ ಅಂದರೆ ಆಲ್ರೆಡಿ ನಮಗೆ ಕಸ್ಟಮರ್ ಇದನ್ನು ಬೈ ಮಾಡಿ ಅವರು ನಮಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿರ್ತಾರೆ. ಸೊ ಆವಾಗ ನಮ್ಗೆ ಅನಿಸುತ್ತೆ, ಓಕೆ ಈ ಮಟೀರಿಯಲ್ನ ನಾವು ಜಾಸ್ತಿ ರೀಸ್ಟಾಕ್ ಮಾಡ್ಬೋದು, ಈ ಮಟೀರಿಯಲ್ ರೀಸ್ಟಾಕ್ ಮಾಡಿದ್ರೆ ಕಸ್ಟಮರ್ಗೆ ಇಷ್ಟ ಆಗುತ್ತೆ. ಮತ್ತು ತುಂಬ ಜನ ಹೇಳಿದ್ದು ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಇದೆಲ್ಲ, ಮಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ವಿತ್ ಬ್ಲೌಸ್ ಬಂದಿರುತ್ತೆ. ಓಕೆ, ಇದಿಷ್ಟು ಪೀಸು ಅವೈಲೇಬಲ್ ಇದೆ. ಬೇಕಿದ್ದವರು ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ಶೈನಿಂಗ್ ಆಗಿದೆ. ಮೇನಾಗಿ ಹೇಳ್ಬೇಕಂದ್ರೆ ತುಂಬ ಶೈನಿಂಗ್ ಆಗಿದೆ. ಸೊ ಮಿಸ್ ಮಾಡ್ಕೊಳ್ಳದೆ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ದೀಪಾವಳಿ ಹಬ್ಬಕ್ಕೆ ನಮ್ಮ Hegde Collectionsನ ಹೊಸ ಸ್ಯಾರಿಗಳನ್ನ ಬೈ ಮಾಡಿ ವೇರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಂಬಂಧಿಕರು ಯಾರಿಗಾದರೂ ಗಿಫ್ಟ್ ಕೊಡಬೇಕು ಅಂದ್ರೂ ನಮ್ಮನ್ನು ರೀಚ್ ಮಾಡಿ, ನಿಮಗೆ ಬಲ್ಕಲ್ಲಿ ಕೂಡ ತರಿಸ್ಕೊಡ್ತೀವಿ. ನೀವೀಗ ಒಂದು 400 ರೂಪಾಯಿಂದ ಹಿಡಿದು 4000 ತನಕನೂ ಬೇಕಿದ್ರೆ ಬಲ್ಕ್ ಸ್ಯಾರಿಗಳನ್ನ ಒಂದು ವಾರದಲ್ಲಿ ನಾವು ತರಿಸ್ಕೊಡ್ತೀವಿ. Okay, thank you so much. ಇದೇ ಥರ ಸಪೋರ್ಟ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಲಕ್ಕಿ ಡ್ರಾದಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಮಿಸ್ ಮಾಡ್ಕೋಬೇಡಿ. ಲಕ್ಕಿ ಡ್ರಾ ಈ ಮಂತ್ ಎಂಡಲ್ಲಿ ನಾವು ತೆಗಿತಾ ಇದ್ದೀವಲ್ವ, ಸೊ ಆ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದ್ರ ಲಿಂಕನ್ನು ಕೂಡ ಹಾಕಿಡ್ತೀನಿ. ಸೊ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ನರ್ ಆಗಿ. Thank you.